ನನ್ನ ಹೆಸರು ಪ್ರಚೇತ, ನಾನು ಕಾಸರಗೋಡಿಂದ ಬಂದಿದ್ದೇನೆ. ಈ ಕಾಲೇಜಲ್ಲಿ ಎಲ್ಲ ಫೀ ಇದು ಇದೆ, ಫೀಚರ್ಸ್ ಎಲ್ಲ ಇದೆ ಮತ್ತು ಇಲ್ಲಿಯ ಫೀಸ್ ಎಲ್ಲ ತುಂಬ ಕಮ್ಮಿ. ಈಗ ಫಸ್ಟ್ ಫೀಸ್ ಕಟ್ಟಿದ್ರು ಮತ್ತೆ ಅದು ರೀಫಂಡ್ ಆಗ್ತದೆ. ಎಲೆಕ್ಟ್ರಿಕ್ಸ್ ಆ್ಯಂಡ್ ಇಲೆಕ್ಟ್ರಾನಿಕ್ಸ್ನ ಬಗ್ಗೆ ಇಂಟ್ರೆಸ್ಟ್ ಇದ್ದವರು ಮತ್ತು ಲೇತ್, ಮಿಲ್ಲಿಂಗ್, ವರ್ಕ್ಶಾಪ್ಗಳು, ವೆಹಿಕಲ್ಗಳ ಬಗ್ಗೆ ಅದೆಲ್ಲ ಇಂಟ್ರೆಸ್ಟ್ ಇದ್ದವರು ಇಲ್ಲಿ ಬಂದರೆ ಸೂಕ್ತ ಇದೆ.
ನನ್ನ ಹೆಸರು ಸೂರ್ಯ ಎಸ್ ಪಿ. ನಾನು ಹಾಸನ್ ಡಿಸ್ಟಿಕ್ ಹೊಳೆನರಸೀಪುರದಿಂದ ಬಂದಿದ್ದೀನಿ. ಸೊ ನಾನು ಟೆಂತ್ ಮುಗಿಸಿ ನಾನು ಡಿಪ್ಲೊಮಾ ಮಾಡಬೇಕಂತೇಳಿ ಜಿ ಟಿ ಟಿ ಸಿಯಲ್ಲಿರೋ diploma in tool and die making ಕೋರ್ಸ್ನ ನಾನು ಸೆಲೆಕ್ಟ್ ಮಾಡಿ ಈಗ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾನು. ಸೊ ಇಲ್ಲಿ ನಾವು ತುಂಬ ಟೆಕ್ನಿಕಲ್ ಸ್ಕಿಲ್ಸ್ಗಳನ್ನ ನಾವು ಕಲಿತಾ ಇದ್ದೀವಿ ಮತ್ತು ಡಿಸೈನಿಂಗ್ ಸ್ಕಿಲ್ಸು ನಮಗೆ ತುಂಬ ಇಂಪ್ರೂವ್ಮೆಂಟ್ ಸಿಗ್ತಾ ಇದೆ. ಸೊ ನಮಗೆ ಮಷಿನಿಂಗ್ ನಾಲೆಡ್ಜು ತುಂಬ ಚೆನ್ನಾಗಿ ಸಿಗ್ತಾ ಇದೆ ನಮಗಿಲ್ಲಿ. ಮತ್ತು ನಾವು ಕ್ಯಾಡ್, ಕ್ಯಾಮ್ ಅಂತ ತುಂಬ ಸಾಫ್ಟ್ವೇರ್ಗಳನ್ನ ಕಲಿತಾ ಇದ್ದೀವಿ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕೊಳಲಗಿರಿಯಲ್ಲಿರುವಂತಹ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದಲ್ಲಿದ್ದೇನೆ. ಎಸ್ ಎಸ್ ಎಲ್ ಸಿ ಆದ ನಂತರ ಮುಂದೇನು ಎನ್ನುವಂತಹ ಪ್ರಶ್ನೆ ಇರುವವರಿಗೆ ಒಂದು ಉತ್ತಮವಾದಂತಹ ಅವಕಾಶ ಸರಕಾರವೇ ಈ ಒಂದು ಸಂಸ್ಥೆಯನ್ನ ಮಾಡಿರುವಂಥದ್ದು. ಎಸ್ ಎಸ್ ಎಲ್ ಸಿಯ ನಂತರ ಒಂದು ವಿಶೇಷವಾದಂತಹ ತಾಂತ್ರಿಕ ತರಬೇತಿಯ ಜೊತೆಗೆ ಮುಂದೆ ಉದ್ಯೋಗವನ್ನೂ ಕೂಡ ದೊರಕಿಸಿಕೊಡುವಂತಹ ಒಂದು ಕೇಂದ್ರವಿದು. ಬನ್ನಿ, ಇದರ ಪ್ರಭಾರ ಪ್ರಾಂಶುಪಾಲರ ಜೊತೆಗೆ ಮಾತನಾಡೋಣ. ಮಂಜುನಾಥ್ ನಾಯಕ್ ಅವರು. ನಮಸ್ಕಾರ ಸರ್.
ನಮಸ್ಕಾರ. ಮೂರು ವರ್ಷದ diploma course S S L C ಪಾಸಾದ ವಿದ್ಯಾರ್ಥಿಗಳು ಇಲ್ಲಿ ಪ್ರವೇಶವನ್ನು ಪಡಿಬಹುದು. ಮೂರು ವರ್ಷ ಡಿಪ್ಲೊಮಾ ಆದಮೇಲೆ ಒಂದು ವರ್ಷದ ಅವಧಿಯ ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ ಹೇಳ್ತೇವೆ. ಇದನ್ನು ನಾವೇ ಕಂಪನಿ ಥ್ರೂ ಇಲ್ಲಿ ಸಂಸ್ಥೆಯಲ್ಲೇ ಕ್ಯಾಂಪಸ್ ಇಂಟರ್ವ್ಯೂ ಮುಖಾಂತರ ನಾವು ಸ್ಟೂಡೆಂಟಿಗೆ ಒದಗಿಸಿಕೊಡ್ತೇವೆ. ಈ ಸಮಯದಲ್ಲಿ ವಿದ್ಯಾರ್ಥಿಗೆ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೆರಡು ಸಾವಿರದಷ್ಟು ಸ್ಟೈಪಂಡ್ ಆ ಕಂಪನಿ ಒದಗಿಸ್ತದೆ. ಇಲ್ಲಿ ಫೀಸ್ ಬಂದ್ಬಿಟ್ಟು ವರ್ಷಕ್ಕೆ ಮೂವತ್ತೊಂದು ಸಾವಿರ ಫೀಸ್ ಇರ್ತದೆ. ಅದನ್ನು ಎರಡು ಕಂತಲ್ಲಿ ಕಟ್ಟುವಂಥದ್ದು. ಒಂದನೇ ಸೆಮಿಸ್ಟ್ರಿಗೆ ಹದಿನಾರು ಸಾವಿರ, ಎರಡನೇ ಸೆಮಿಸ್ಟ್ರಿಗೆ ಅದನ್ನು ಹದಿನೈದು ಸಾವಿರ ಫೀಸನ್ನು ಅವರು ಕಟ್ಟಬಹುದು. ಸರ್ಕಾರ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸ್ಕಾಲರ್ಶಿಪ್ಪನ್ನು ಕೊಡ್ತದೆ. ಅವರು ಕಟ್ಟಿದ ಫೀಸು ಒಂದು ವರ್ಷದೊಳಗೆ ಸರ್ಕಾರ ಸಂಪೂರ್ಣವಾಗಿ ಹಿಂದಿರುಗಿಸ್ತದೆ. ಇಲ್ಲಿ twin sharing or three people sharing dormitory ಟೈಪಿನ ಈ ಹಾಸ್ಟೆಲ್ ಕಾರ್ಯನಿರ್ವಹಿಸ್ತಾ ಇದೆ.
ಸರ್, ಇದಕ್ಕೆ ಫೀಸ್ ಎಷ್ಟಿರುತ್ತೆ?
ಐನೂರು ರೂಪಾಯಿ ಫೀಸ್ ಮಾತ್ರ ಪ್ರತಿ ತಿಂಗಳು ತಲಾ ವಿದ್ಯಾರ್ಥಿಗಳಿಗೆ. ಊಟ ತಿಂಡಿಗೆ ಡಿವೈಡಿಂಗ್ ಸಿಸ್ಟಮ್ ಅನ್ನು ನಾವು ಮಾಡಿದ್ದೇವೆ. ಇಲ್ಲಿ ನಮಗೆ ಬೇಕಾದ qualification S L C pass ಆಗಿದ್ರೆ ಸಾಕು. ಮೆರಿಟ್ ಕಮ್ ರೋಸ್ಟರ್ ಸಿಸ್ಟಮ್ ಅಲ್ಲಿ ಅಡ್ಮಿಷನ್ ಅನ್ನು ನಾವು ಮಾಡ್ತೇವೆ.
ನನ್ನ ಹೆಸರು ಕೆ ಜಿ ಸುರೇಂದ್ರ ಅಂತ. ನನ್ನ ಮಗ ಇಲ್ಲಿ ಸುಮಂತ ಇಲ್ಲಿ ಡಿಪ್ಲೊಮೊ ತ್ರೀ ಇಯರ್ಸ್ ಮಾಡಿ ಒಂದು ವರ್ಷ ಇಂಟರ್ನ್ಶಿಪ್ ಮಾಡಿ ಈಗ ಇಂಡೋಮೆಮಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಪ್ರಾಕ್ಟಿಕಲ್ ಆಗಿ ಅವರಿಗೆ ಮಾಡ್ತಾರೆ ಮೂರು ವರ್ಷ, ಅದರಿಂದ ತುಂಬ ಅನುಭವ ಬರ್ತದೆ. ಹಾಗೆ ಮುಂದೆ ಇದರಲ್ಲಿ ಫ್ಯೂಚರ್ ಉಂಟಂತ ನಾನು ಹೇಳ್ತೇನೆ.
ನನ್ನ ಹೆಸರು ಚೇತನ್ ನಾಗರಾಜ್ ಮುಳುಗುಂದ್ ಅಂತ. ನಾನು ಹಾವೇರಿ ಡಿಸ್ಟಿಕ್ಕಿಂದ ಬಂದೆ.
So S S L C ಆಗಿ ಬಂದವರಿಗೆ, ಅದು ಕೂಡ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಅಲ್ವಾ?
ಹೌದು ಹೌದು.
ಸೊ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಇದೆಲ್ಲ ಕಲೀಲಿಕ್ಕೆ ಕಷ್ಟನಾ ಸುಲಭ ಇದೆಯಾ?
ಇಲ್ಲ, ಇದೆಲ್ಲ ಕಲೀಲಿಕ್ಕೆ ಸುಲಭ.
ನಿಮಗೆ ಮೊದಲೇ ಆಸಕ್ತಿ ಇತ್ತಾ ಅಥವಾ ಇಲ್ಲಿ ಬಂದ ಮೇಲೆ ಕಲ್ತರ?
ಇಲ್ಲಿ ಬಂದ ಮೇಲೆ ಎಲ್ಲ ಕಲ್ತಿದ್ದು.
ಎಲ್ಲ ಕಲ್ತದ್ದು.
ನನ್ನ ಹೆಸರು ಧನ್ಯ. ನಾನು ಬಾರ್ಕೂರಿಂದ ಬರ್ತಿದ್ದೇನೆ. ನಾನೀಗ sixth sem D M C H ಅಲ್ಲಿ ಓದ್ತಿದ್ದೇನೆ. ನಾನು ಪಿ ಯು ಆಗಿ
ಆ ಪಿ ಯು ಆಗಿ ಸೆಕೆಂಡ್ ಇಯರಿಗೆ ನೇರವಾಗಿ ಬಂದು.
ಲ್ಯಾಟರಲ್ ಎಂಟ್ರಿ ತಗೊಂಡು.
ಹಾಂ ಹಾಂ
ಫೈನಲ್ ಇಯರ್ ಸಿಕ್ಸ್ತ್ ಸೆಮಿಸ್ಟರಲ್ಲಿ ಇದ್ದೀನಿ ನಾನೀಗ. ಸೊ ಆಲ್ರೆಡಿ ನಮಗೆ ಈಗ ಇಂಪ್ಲಾಂಟ್ ಟ್ರೈನಿಂಗ್ ಒಂದು ವರ್ಷ ಏನು ಇಂಪ್ಲಾಂಟ್ ಟ್ರೈನಿಂಗ್ ಇದೆಯೋ ಅದಕ್ಕೆ ನಮ್ಮದು ಆಲ್ರೆಡಿ ಸೆಲೆಕ್ಷನ್ ಆಗಿದೆ. ಸೊ ಕಂಪ್ನಿ ಹೆಸರು ಬಂದು private limited, Marvel Engineering Private Limited ಅಂತೇಳಿ ಬೆಂಗಳೂರಲ್ಲಿ ಇರೋಂಥ, ನೆಲಮಂಗ್ಲ ಪ್ಲೇಸಲ್ಲಿ ಇರೋಂಥ ಕಂಪನಿ ಅದು. ಸೊ ಒಂದು ವರ್ಷ ನಮಗೆ ಅಲ್ಲಿ ಇಂಪ್ಲಾಂಟ್ ಟ್ರೈನಿಂಗ್ಸ್ ಇದೆ. ಸೊ ನಮಗೆ ಅಲ್ಲಿ ಇನ್ನೂ ಸಹ ಇನ್ನೂ ಇಂಪ್ರೂವೈಸ್ ಆಗಿ ನಾವು ಟೆಕ್ನಿಕಲ್ ಸ್ಕಿಲ್ಸ್ ನಮ್ದು ಏನಿದೆ ಅದು ಚೆನ್ನಾಗಿ ಕಲಿಬೋದು ನಾವು. ಸೊ ಸ್ಯಾಟಿಸ್ಫಿಕೇಷನ್ ತುಂಬ ಚೆನ್ನಾಗಿದೆ. ಸೊ ನಮಗೆ ಓದೋದಕ್ಕೆ, ಕಲಿಯೋದಕ್ಕೆ ಎನ್ವೈರ್ನಮೆಂಟ್ ಸ್ವಲ್ಪ ಚೆನ್ನಾಗಿದೆ ನಮಗೆ. ಸೊ ಲೆಕ್ಚರ್ಸು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಅಥವಾ ಹೇಳ್ಕೊಡ್ತಾರೆ, ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಸೊ ಆಲ್ ಓವರ್ ನಮಗೆ ಕಾಲೇಜು ತುಂಬ ಈಸಿ ಆಗಿದೆ, ಕಲಿಯೋದಕ್ಕೆ ತುಂಬ ಚೆನ್ನಾಗಿದೆ.
ನನ್ನ ಹೆಸರು ಸುಜಿತ್ ಅಂತ. ನಾನು ಇಲ್ಲೇ ಉಡುಪಿ ಉಡುಪಿ ಜಿ ಟಿ ಟಿ ಸಿಯಲ್ಲಿ ತ್ರೀ ಇಯರ್ಸ್ ಮೆಕಟ್ರಾನಿಕ್ಸ್ ಕೋರ್ಸ್ ಮಾಡಿ, ಒನ್ ಇಯರ್ ಬ್ಯೂಲರಲ್ಲಿ ಟ್ರೈನಿಂಗ್ ಮಾಡಿ, ನೆಕ್ಸ್ಟ್ ಈಗ ಇಲ್ಲೇ ಇಂಟರ್ನ್ಶಿಪ್ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ಮಾಡ್ತಿದ್ದೇನೆ. So one of the best opportunity ಇಲ್ಲಿರುವಂಥದ್ದು. ಇಂಥ ಸೆಟಪ್ ಇಲ್ಲಿ ನಿಯರ್ ಎಲ್ಲೂ ಇಲ್ಲ.
ನಮ್ಮ course three plus one, one year compulsory in-plant training ಅಂತ ಹೇಳಿ. ಸೊ ಈ ಒಂದು ವರ್ಷದ ಕಾಲ ಇಂಡಸ್ಟ್ರಿಯಲ್ಲಿ ಅವನು ಇಂಟರ್ನ್ಶಿಪ್ ಕಾರ್ಯಕ್ರಮವನ್ನು ಕೈಗೊಳ್ಳಲೇಬೇಕು. ಈ ಸಮಯದಲ್ಲಿ ಅವನ ಅಟೆಂಡೆನ್ಸ್ ಆಗಲಿ, ಅವನ ಮಾಡುವ ಕೆಲಸಗಳಾಗಲಿ, ಅವರ ಪ್ರಾಜೆಕ್ಟ್ಗಳನ್ನಾಗಲಿ G T T C continuous ಆಗಿ ಅಸೆಸ್ ಮಾಡ್ತಾ ಇರ್ತದೆ. ಒಂದು ವರ್ಷ ಟ್ರೈನಿಂಗ್ ಮುಗಿದ ಮೇಲೆ ಆ ವಿದ್ಯಾರ್ಥಿ ಪ್ರಾಜೆಕ್ಟ್ ರಿಪೋರ್ಟನ್ನೊಂದು ಕಂಡಕ್ಟ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಮಾಡಿ, ಸಂಸ್ಥೆ ನಡೆಸುವ ವೈವಾ ವೋಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರಲ್ಲಿ ಉತ್ತೀರ್ಣನಾದ ಮೇಲೆ ನಾವು ಅವರಿಗೆ ಡಿಪ್ಲೊಮಾವನ್ನು ಅವಾರ್ಡ್ ಮಾಡುವಂಥದ್ದು. ಹೆಚ್ಚಿನ ಸಮಯದಲ್ಲಿ ಅವನು ಎಲ್ಲಿ ಇಂಟರ್ನ್ಶಿಪ್ ಮಾಡ್ತಾನೆ ಆ ಸಂಸ್ಥೆಯಲ್ಲೇ ಅವನಿಗೆ ಮುಂದಿನ ಕೆಲಸಗಳು ಕೂಡ ಅವನು ಆ ಸಂಸ್ಥೆಯ ಅವನನ್ನಲ್ಲಿ ಅಬ್ಸಾರ್ಬ್ ಮಾಡ್ತದೆ. ಅದಲ್ಲದೆ ಆ ಎಕ್ಸ್ಪೀರಿಯನ್ಸಲ್ಲಿ ಅವನು ಬೇರೆ ಜಾಬಿಗೂ ಆಲ್ ಓವರ್ ಇಂಡಿಯಾ ಕೂಡ ಟ್ರೈ ಮಾಡ್ಬೋದು, ಎಬ್ರಾಡ್ ಕೂಡ ಅವನು ಹೋಗುವ ಚಾನ್ಸ್ ಇದೆ.